Hello friends, Ahara Vahini ಚಾನಲ್ಗೆ ಸ್ವಾಗತ. ಇವತ್ತು watermelon mojito ಮಾಡುವುದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ತುಂಬಾ ಸುಲಭ ಹಾಗೂ ಈಸಿಯಾಗಿ ಸಮ್ಮರಿಗೆ ತುಂಬಾ ಒಳ್ಳೆಯದು. ಈ ಥರದಲ್ಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಹಾಗೆ ಒಂದ್ಸರಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ವಾಟರ್ ಮಿಲನನ್ನು ತೆಗೆದುಕೊಳ್ಳಿ, ಸ್ಲೈಸ್ ಸ್ಲೈಸ್ ಆಗಿ ಕಟ್ ಮಾಡಿಕೊಳ್ಳಿ. ನಿಮಗೆ ಯಾವ ಆಕಾರ ಬೇಕೋ ಆ ಥರದಲ್ಲಿ ಬೀಜವನ್ನು ತೆಗೆಯಬೇಕು. ಸೀಡ್ಸ್ ಎಲ್ಲ ತೆಗೆದು ಕಟ್ ಮಾಡಿ. ಸೀಡ್ಸ್ ಹಾಕಿ ಮಿಕ್ಸಿಗೆ ಹಾಕಿದರೂ ಪರವಾಗಿಲ್ಲ, ಸೀಡ್ಸ್ ತೆಗೆದ್ರೆ ಸ್ವಲ್ಪ ಕಲರ್ ಚೆನ್ನಾಗಿ ಬರುತ್ತೆ, ಇಲ್ಲಾಂದ್ರೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಅಷ್ಟೇ ಡಿಫ್ರೆನ್ಸ್. ಒಂದೊಂದು ವಾಟರ್ ಮಿಲನಲ್ಲಿ ಬೀಜ ಇರುತ್ತೆ, ಸೀಡ್ಸ್ ಇರುತ್ತೆ ಜಾಸ್ತಿ, ಅದು ಇದ್ದರೆ ತೆಗೀರಿ. ಕಮ್ಮಿ ಸೀಡ್ಸ್ ಇದ್ದರೆ ಪರವಾಗಿಲ್ಲ, ಹಾಗೆ ಮಿಕ್ಸಿ ಜಾರಿಗೆ ಹಾಕಿಕೊಳ್ಳಬಹುದು. ನೋಡಿ, ಈ ಥರದಲ್ಲಿ ಸ್ಲೈಸ್ ಸ್ಲೈಸ್ ಆಗಿ ಕಟ್ ಮಾಡಿಕೊಂಡು ಒಂದು ಗ್ಲಾಸ್ ಪಾತ್ರೆ ಅಥವಾ ನಿಮಗೆ ಯಾವ ಪಾತ್ರೆ ಇರುತ್ತೋ ಆ ಪಾ ಬಟ್ಟಲಲ್ಲಿ ಈ ಹಣ್ಣನ್ನು, ವಾಟರ್ ಮಿಲನನ್ನು ಹಾಕಿ ಇದರ ಮೇಲೆ ಒಂದು ಕ್ಯಾಪನ್ನು ಹಾಕಿ ಈ ಥರದಲ್ಲಿ ಕ್ಲೋಸ್ ಮಾಡಿಕೊಳ್ಳಿ. ಕ್ಲೋಸ್ ಮಾಡಿ ಅಥವಾ ಪೇಪ್ ಪೇಪರ್ ಇಲ್ಲಾಂದರೆ ಪ್ಲೇಟ್ ಕೂಡ ಮುಚ್ಚಿ ಎರಡು ತಾಸು ಫ್ರಿಜ್ಜಿನಲ್ಲಿ ಫ್ರಿಜ್ಜರಲ್ಲಿ ಇಟ್ಟು ಇದನ್ನು ಐಸ್ ಆದ ಮೇಲೆ ಸ್ವಲ್ಪ ಗಟ್ಟಿ ಆದ ಮೇಲೆ ಇದಕ್ಕೆ ಮಿಕ್ಸಿ ಜಾರಿಗೆ, ಫ್ರೂಟ್ ಜ್ಯೂಸ್ ಮಾಡುವ ಜಾರಿಗೆ ಹಾಕಿ ಅಥವಾ ಮಿಕ್ಸಿ ಜಾರಿಗೆ ಕೂಡ ಹಾಕಿ ಅರ್ಧ ಲಿಂಬೆಹಣ್ಣು, ಸ್ವಲ್ಪ ಪುದೀನವನ್ನು ಹಾಕಿ ಇದನ್ನು ನುಣ್ಣಗೆ ರುಬ್ಬಿಕೊಳ್ಳಿ. ಜ್ಯೂಸ್ ಥರ ಚೆನ್ನಾಗಿ ಆಗಿರಬೇಕು, ಈ ಥರದಲ್ಲಿ ರುಬ್ಬಿ. ಹೀಗೆ ಒಂದು ಗ್ಲಾಸಲ್ಲಿ ಸ್ವಲ್ಪ ಹಾಕಿ ಹಾಗೆ ಇದಕ್ಕೆ ಸ್ಪ್ರೈಟ್ ಹಾಕಿದರೆ ತುಂಬಾ ಟೇಸ್ಟಿ ಹಾಗೂ ಚೆನ್ನಾಗಿ ಇರುತ್ತೆ. ವಾಟರ್ ಮಿಲನಲ್ಲಿ ಸ್ಪ್ರೈಟ್ ಮಿಕ್ಸ್ ಮಾಡುವುದರಿಂದ ಇದು ತುಂಬಾ ಚೆನ್ನಾಗಿರುತ್ತೆ. ಇದರ ಕುಡಿದು ನೋಡಿ, ಇದರ ಮಜಾನೇ ಬೇರೆ ಇರುತ್ತೆ. ಹೀಗೆ ಒಂದ್ಸರಿ ನೀವು ಕೂಡ ಮನೆಯಲ್ಲಿ ಈ ಥರದಲ್ಲಿ ಮಾಡಿಕೊಳ್ಳಿ. ಇದರಲ್ಲಿ ಪುದೀನ, ಲೆಮನ್ನು ಹಾಗೂ ವಾಟರ್ ಮಿಲನ್, ಸ್ಪ್ರೈಟ್ ಮಿಕ್ಸ್ ಆಗಿರುವುದರಿಂದ ಟೇಸ್ಟಿಯಾಗಿ ಕೂಡ ಇರುತ್ತೆ. ವಾಟರ್ ಮಿಲನ್ ಮಜೆ ಮೊಜಿಟೋ ಜ್ಯೂಸ್ ರೆಡಿ. ಹಾಗೆ ಫ್ರೆಂಡ್ಸ್, ನೀವು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಒಂದ್ಸರಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ಸಪೋರ್ಟ್ ಮಾಡಿ. Thank you to all friends.